Hi friends, welcome back to Sam Tanu kitchen. ಇವತ್ತಿನ ವಿಡಿಯೋದಲ್ಲಿ ಅನೇಕ ರೀತಿಯ ಕಿಚನ್ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಲಾಸ್ಟ್ ತನಕ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಬೆಳ್ಳುಳ್ಳಿನ ನಮ್ಮ ಡೈಲಿ ರುಟೀನಲ್ಲಿ ನಾವು ಉಪಯೋಗಿಸ್ತಾನೆ ಇರ್ತೀವಿ. ಹಾಗೆ ಒಂದೇ ಸಲ ನಾವು ಬೆಳ್ಳುಳ್ಳಿ ಸಿಪ್ಪೆನ ತೆಗೆದಿಟ್ರೆ ನಮಗೆ ಅಡುಗೆ ಮಾಡಬೇಕಾದ್ರೆ ತುಂಬಾ ಈಸಿ ಆಗುತ್ತೆ. ಒಂದೊಂದು ಸಲ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡ್ಕೋಬೇಕು ಅಂದಾಗಲೂ ಕೂಡ ಬೆಳ್ಳುಳ್ಳಿ ಸಿಪ್ಪೆನ ತೆಗಿಬೇಕು, ಆವಾಗ ತುಂಬಾ ಟೈಮ್ ಹಿಡಿಯುತ್ತೆ. ಆವಾಗ ಈ ರೀತಿಯಾಗಿ ಮಾಡ್ಕೊಳ್ಳಿ. ಬೆಳ್ಳುಳ್ಳಿನ ಈ ರೀತಿ ಎಸ್ಲೆಸ್ಲಾಗಿ ತೆಗೆದು ಅದರಲ್ಲಿ ಏನಾದರೂ ಕಸ ಇದ್ದರೆ ಅದನ್ನೆಲ್ಲ ತೆಗೆದು ಬಿಸಾಕಿ ಒಂದು ಪ್ಯಾನ್ನ ಇಟ್ಟು ಈ ರೀತಿ ನೀಟಾಗಿ ಬಿಸಿ ಮಾಡ್ಕೊಳ್ಳಿ. ಈ ಥರ ಆಗಲಿಲ್ಲ ಅಂದರೆ ಚೆನ್ನಾಗಿ ಬಿಸಿಲಿದ್ರೆ ಆ ಬಿಸಿಲಲ್ಲಿ ಕೂಡ ಈ ಥರ ಬೆಳ್ಳುಳ್ಳಿನ ನಾವು ಒಣಗಿಸ್ಕೋಬೋದು. ಬಿಸಿಲಿಲ್ಲ ಹಾಗೆ ಜಾಸ್ತಿ ಬೆಳ್ಳುಳ್ಳಿ ಇದೆ ಸಿಪ್ಪೆ ತೆಗಿಬೇಕು ಅಂದರೆ ಈ ಥರ ನೀಟಾಗಿ ಫ್ರೈ ಮಾಡಿ ಒಂದು ಬಟ್ಟೆಗೆ ನಾವು ಈ ಥರ ಹಾಕ್ಕೋಬೇಕಾಗುತ್ತೆ. ಬಟ್ಟೆನ ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿ, ಅಂದರೆ ಅದು ಹೊರ್ಗಡೆ ಬರಬಾರ್ದು, ಆ ಥರ ಫ್ರಂಟಲ್ಲಿ ಚೆನ್ನಾಗಿ ಇದನ್ನು ಫೋಲ್ಡ್ ಮಾಡಿ ಇಟ್ಕೊಂಡು ಈ ಥರ ಕೈಯಲ್ಲಿ ರಬ್ ಮಾಡಬೇಕು. ಈ ಥರ ಮಾಡೋದ್ರಿಂದ ಅದರ ಸಿಪ್ಪೆ ಏನಿದೆ ಅದು ನೀಟಾಗಿ ಬಿಟ್ಕೊಳ್ತಾ ಬರುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿ ನಾವು ಬೆಳ್ಳುಳ್ಳಿ ಸಿಪ್ಪೆನ ತೆಗಿಬೋದು. ಆಲ್ಮೋಸ್ಟ್ ಎಲ್ಲ ಬೆಳ್ಳುಳ್ಳಿ ಎಸಳುಗಳಲ್ಲೂ ಕೂಡ ಸಿಪ್ಪೆ ಬಿಟ್ಟೋಗಿರುತ್ತೆ ನೋಡಿ. ಈ ರೀತಿಯಾಗಿ ನೀಟಾಗಿ ನಾವು ತೆಗೆದಿಟ್ಕೊಂಡ್ರೆ ಆಯಿತು, ನಮಗೆ ಬಿಡಿಸ್ಬೇಕು ಅನ್ನೋ ಅವಶ್ಯಕತೆನೇ ಇರಲ್ಲ. ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಆಗುವಂಥ ಟಿಪ್ಸ್ ಇದು. ನಾವು ಚಾಕುನ ಒಂದೊಂದು ಸಲ ಏನಕ್ಕಾದರೂ ಯೂಸ್ ಮಾಡ್ತಾ ಇರ್ತೀವಿ, ಅದಕ್ಕೆ ಗಮ್ಮೆಲ್ಲ ಅಂಟ್ಕೊಬಿಟ್ಟಿರತ್ತೆ. ಅದನ್ನು ತೆಗೆಯೋದಕ್ಕೆ ಈ ಥರ ಚಾಕುನ ಬಿಸಿ ಮಾಡ್ಕೋಬೇಕು. ಅದು ಚೆನ್ನಾಗಿ ಬಿಸಿ ಆದಾಗ ಅದರಲ್ಲಿ ಏನು ಗಮ್ಮೆಲ್ಲ ಅಂಟಿರುತ್ತೆ ಅಲ್ವಾ, ಅದು ಮೆಲ್ಟ್ ಆಗ್ತಾ ಬರುತ್ತೆ. ಮತ್ತು ನಾವು ಬಟ್ಟೆನಲ್ಲಿ ಈ ರೀತಿ ನೀಟಾಗಿ ಒರೆಸ್ಕೊಂಡ್ರೆ ಅದರಲ್ಲಿ ಯಾವುದೇ ರೀತಿ ಗಮ್ಮಿನ ಅಂಶ ಕೂಡ ಇರೋದಿಲ್ಲ. ನೋಡಿ, ತುಂಬಾ ನೀಟಾಗಿ ಹೋಗುತ್ತೆ. ಎಷ್ಟು ಚೆನ್ನಾಗಾಯ್ತು ನೋಡಿ ಇವಾಗ ಚಾಕು. ಇಲ್ಲ ಅಂದರೆ ಅದ್ರ ಗಮ್ ಬಿಡಿಸೋದು ತುಂಬಾ ಕಷ್ಟ, ತೊಳೆದು ನಾವು ಬಿಡಿಸೋದಕ್ಕಾಗೋದಿಲ್ಲ. ಹಾಗೆ ಗಮ್ಮಿಗೆ ನೀರು ತಾಗಿದ್ರೆ ಅದು ಇನ್ನೂ ಕೂಡ ಹೋಗೋದೇ ಇಲ್ಲ. ಈ ಥರ ಬಿಸಿ ಮಾಡಿ ನಾವು ಅದನ್ನು ನೀಟಾಗಿ ತೆಗಿಬೋದು. ನಿಂಬೆಹಣ್ಣನ್ನು ಡೈಲಿ ರುಟೀನಲ್ಲಿ ನಾವು ಉಪಯೋಗಿಸ್ತಾ ಇರ್ತೀವಿ. ಕೆಲವೊಂದು ಸಲ ಅರ್ಧ ನಿಂಬೆಹಣ್ಣನ್ನು ಯೂಸ್ ಮಾಡ್ತೀವಿ, ಇನ್ನು ಅರ್ಧ ಹಾಗೆ ಇಟ್ಬಿಟ್ಟಿರ್ತೀವಿ, ಅದು ಅಲ್ಲೇ ಹಾಳಾಗ್ಬಿಡುತ್ತೆ. ಆ ರೀತಿ ಆಗಬಾರ್ದು ಅಂದರೆ ನೋಡಿ, ಖಾಲಿಯಾಗಿರೋ ಅರ್ಧ ನಿಂಬೆಹಣ್ಣು ಇರುತ್ತಲ್ವ, ಅದನ್ನು ಇನ್ನೊಂದು ನಿಂಬೆಹಣ್ಣಿನ ಮೇಲೆ ಇಟ್ಟು ಈ ರೀತಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿಡಿ, ತುಂಬಾ ಫ್ರೆಶ್ ಆಗಿರುತ್ತೆ, ಹಾಳಾಗೋದಿಲ್ಲ. ಇಲ್ಲ ಅಂದರೆ ಒಂದೆರಡು ದಿನಕ್ಕೇ ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ಅದು ಹಾಳಾಗ್ಬಿಟ್ಟಿರುತ್ತೆ. ಈ ರೀತಿ ಟಿಪ್ಸ್ನ ಫಾಲೋ ಮಾಡಿ. ಟಿಫನ್ ಬಾಕ್ಸ್ಗಳಲ್ಲಿ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ, ಹಾಗೆ ನಾವು ತೊಳೆದ್ರೂ ಕೂಡ ಅದು ಹೋಗೋದಿಲ್ಲ. ಆವಾಗ ನಾವು ಸ್ವಲ್ಪ ಈರುಳ್ಳಿನ ಕಟ್ ಮಾಡಿ ಬಾಕ್ಸ್ ಒಳಗಡೆ ಹಾಕಿ ಈ ರೀತಿ ಮುಚ್ಚಿ ಒಂದು ಹತ್ತು ನಿಮಿಷ ಇಟ್ಟು ಮತ್ತೆ ತೊಳೆದ್ರೆ ಅದರಲ್ಲಿ ಯಾವುದೇ ರೀತಿ ವಾಸನೆ ಕೂಡ ಬರೋದಿಲ್ಲ.
ಈ ರೀತಿ ಬಾಟಲ್ಗಳಲ್ಲಿ ಉಪ್ಪಿನಕಾಯಿ ಇರುತ್ತೆ, ಇಲ್ಲ ಜಾಮ್ ಇರುತ್ತೆ, ಅದನ್ನು ನಾವು ಯೂಸ್ ಮಾಡಿಬಿಟ್ಟು ಬಿಸಾಕ್ಬಿಡ್ತೀವಿ. ಆ ರೀತಿ ಬಿಸಾಕ್ದಲೇ ಅದನ್ನು ನಾವು ಯೂಸ್ ಮಾಡ್ಕೋಬೋದು. ಪ್ಲಾಸ್ಟಿಕ್ ಡಬ್ಬಗಳಾದರೆ ಪರವಾಗಿಲ್ಲ ಬಿಸಾಕಿದ್ರೂ, ಆದರೆ ಇದು ಗಾಜಿನ ಬಾಟ್ಲ್ ಅಲ್ವಾ, ಹಾಗಾಗಿ ನಾವು ಇದನ್ನು ಮತ್ತೆ ರೀಯೂಸ್ ಮಾಡ್ಕೋಬೋದು. ಈ ರೀತಿ ಬಾಟಲ್ಗಳನ್ನು ನಾವು ಬಿಸಾಕ್ದಲೇ ಅದನ್ನು ನೀಟಾಗಿ ತೊಳೆದ್ರೆ ಆಯಿತು. ಹಾಗೆ ಅದರ ಮೇಲ್ಗಡೆ ಇರೋ ಕವರ್ ಹೋಗಲಿಲ್ಲ ಅಂದರೆ ಸ್ವಲ್ಪ ನಾವು ಬಿಸಿನೀರಲ್ಲಿ ಹಾಕೋದ್ರಿಂದ ಅದರ ಕವರ್ ಕೂಡ ನಾವು ನೀಟಾಗಿ ತೆಗಿಬೋದು. ಮತ್ತು ನಾವು ಡಿಶ್ ವಾಶ್ ಜಲನ ಹಾಕಿ ನೀಟಾಗಿ ತೊಳೆಯೋದ್ರಿಂದ ಅದು ಕೂಡ ಕ್ಲೀನ್ ಆಗುತ್ತೆ. ಆದರೆ ಏನಾಗುತ್ತೆ ಅಂದರೆ ಒಂದೊಂದು ಸಲ ಅದರಲ್ಲಿರೋ ಸ್ಮೆಲ್ಲು ಹೋಗೋದೇ ಇಲ್ಲ. ಅದರಲ್ಲಿ ಬರೋ ಸ್ಮೆಲ್ಲಿಂದಾಗಿ ಅದರಲ್ಲಿ ಏನಾದರೂ ತುಂಬಿಸಿಡೋಣ ಅಂದ್ರೂ ಕೂಡ ಇಷ್ಟ ಆಗಲ್ಲ. ಈ ರೀತಿ ಆದಾಗ ಈ ಟಿಪ್ಸ್ನ ಫಾಲೋ ಮಾಡಿ. ಒಂದು ಬೆಂಕಿ ಕಡ್ಡಿನ ಈ ರೀತಿ ಗೀಚ್ಬಿಟ್ಟು ಆ ಬಾಟ್ಲು ಒಳಗಡೆ ಹಾಕ್ಬಿಡಿ. ಈ ರೀತಿ ಹಾಕೋದ್ರಿಂದ ಅದರೊಳಗಡೆ ಯಾವುದೇ ರೀತಿ ಕೆಟ್ಟ ಸ್ಮೆಲ್ ಇದ್ದರೂ ಕೂಡ ಅದು ನಿಲ್ಲೋದಿಲ್ಲ. ನೆಕ್ಸ್ಟ್ ನಾವು ಅದರ ಲಿಡ್ಡನ್ನು ಗಟ್ಟಿಯಾಗಿ ಮುಚ್ಚಿದರೆ ಅದರೊಳಗಡೆ ಹೊಗೆ ಅನ್ನೋದು ಫುಲ್ ಕವರ್ ಆಗುತ್ತೆ. ಆವಾಗ ಅದರಲ್ಲಿ ಏನೇ ಸ್ಮೆಲ್ ಇದ್ದರೂ ಕೂಡ ನಿಲ್ಲೋದಿಲ್ಲ. ಮತ್ತು ನಾವು ಅದನ್ನು ನೀಟಾಗಿ ತೊಳೆದು ಏನಾದರೂ ಹಾಕಿ ಅದರಲ್ಲಿ ಇಟ್ಕೋಬೋದು. ಈ ಟಿಪ್ಸ್ನ ಫಾಲೋ ಮಾಡಿ. ಸ್ಮೆಲ್ ಬರ್ತಾ ಇರುತ್ತೆ ಅಂತ ಕೆಲವ್ರಿಗೆ ಇಷ್ಟಪಡಲ್ಲ, ಅಂಥವರು ಈ ಟಿಪ್ಸ್ನ ಫಾಲೋ ಮಾಡ್ಬೋದು. ಇನ್ಸ್ಟೆಂಟ್ ಕಾಫಿ ಪೌಡರ್ಗಳನ್ನು ತರ್ತಿರ್ತೀವಿ, ಹಾಗೆ ಅದು ಬೇಗ ಗಟ್ಟಿಯಾಗಿಬಿಟ್ಟಿರುತ್ತೆ. ನಾವು ಬೇಗ ಯೂಸ್ ಮಾಡಿ ಖಾಲಿ ಮಾಡ್ತೀವಿ ಅಂದರೆ ಓಕೆ, ಸ್ವಲ್ಪ ದಿನ ಜಾಸ್ತಿ ಇಡ್ತೀವಿ ಅಂದರೆ ಅಲ್ಲೇ ಅದು ಗಟ್ಟಿಯಾಗಿಬಿಟ್ಟಿರುತ್ತೆ. ಆ ರೀತಿ ಆಗಬಾರ್ದು ಅಂದರೆ ನೋಡಿ ಈ ರೀತಿ ಪೌಡರ್ನ ಯೂಸ್ ಮಾಡ್ಕೊಳ್ಳಿ. ಇದು ತುಂಬ ದಿನ ಬಾಳಿಕೆ ಬರುತ್ತೆ, ಹಾಗೆ ಅದು ಮೆಲ್ಟ್ ಆಗೋದಿಲ್ಲ, ಗಟ್ಟಿ ಕೂಡ ಆಗೋದಿಲ್ಲ. ತುಂಬ ದಿನ ಯೂಸ್ ಮಾಡ್ತೀವಿ ಅಂದಾಗ ಈ ರೀತಿ ಪೌಡರ್ಗಳನ್ನು ನಾವು ಯೂಸ್ ಮಾಡ್ಕೋಬೋದು. ಅದಕ್ಕೆ ಬಿಸಿನೀರು ಹಾಕಿದ ತಕ್ಷಣ ಅದು ಫುಲ್ ಮೆಲ್ಟ್ ಆಗಿಬಿಡುತ್ತೆ. ನೋಡಿ, ಟ್ರೈ ಮಾಡಿ. ಹಾಗೆ ಇನ್ಸ್ಟೆಂಟ್ ಕಾಫಿ ಪೌಡರ್ಗಳು ಬೇಗ ಗಟ್ಟಿಯಾಗಿಬಿಟ್ಟಿರುತ್ತೆ, ಅದಕ್ಕೆ ಬದಲಾಗಿ ನಾವು ಈ ರೀತಿ ಪೌಡರ್ಗಳನ್ನು ಯೂಸ್ ಮಾಡ್ಕೋಬೋದು. ಕೆಲವು ನಿಂಬೆ ಹಣ್ಣುಗಳಂತೂ ತುಂಬಾ ಗಟ್ಟಿಯಾಗಿರುತ್ತೆ, ಅದನ್ನು ಹಿಂಡಿದಾಗ ಅದರಲ್ಲಿ ನೀರು ಬರೋದೇ ಇಲ್ಲ, ಹಿಂಡೋದು ತುಂಬಾ ಕಷ್ಟ. ಈ ರೀತಿ ಇರೋ ನಿಂಬೆ ಹಣ್ಣನ್ನು ನಾವು ಯಾವುದಾದ್ರೂ ಒಂದು ಪಾತ್ರೆಗೆ ಹಾಕಿ ಬಿಸಿನೀರನ್ನು ಹಾಕಬೇಕು. ಹಾಗೆ ಬಿಸಿನೀರು ಫುಲ್ ತಣ್ಣಗಾಗೋ ತನಕ ಅದರಲ್ಲೇ ಬಿಟ್ಟು ಮತ್ತೆ ನಾವು ತೆಗೆದು ಹಿಂಡಿದಾಗ ರಸ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಬ್ಯಾಗ್ಗಳು ನಾವು ಒಂದೊಂದು ಸಲ ಫ್ರೂಟ್ಸು ಇಲ್ಲ ವೆಜಿಟೇಬಲ್ ತಂದಾಗ ಸಿಗುತ್ತೆ. ಇದನ್ನು ನಾವು ಬಿಸಾಡ್ದಲೇ ಇದನ್ನು ಮತ್ತೆ ನಾವು ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಬ್ಯಾಗ್ಗಳನ್ನು ಅಂದರೆ ಎರಡು ಸೈಡ್ ಕೂಡ ಓಪನ್ ಇರಬೇಕು. ಈ ರೀತಿ ಇದ್ದಾಗ ಇದನ್ನು ನಾವು ನೀಟಾಗಿ ಈ ಥರ ಫೋಲ್ಡ್ ಮಾಡ್ತಾ ಬರಬೇಕು. ನೋಡಿ, ಈ ರೀತಿ ಈ ರೀತಿ ಫೋಲ್ಡ್ ಮಾಡಿದಾಗ ಇದು ನಮಗೆ ಮೈ ಉಜ್ಜೋ ಬ್ರಷ್ ಥರ ಆಗುತ್ತೆ. ನೋಡಿ, ಇದನ್ನು ಬಿಸಾಡ್ದಲೇ ನಾವು ಇದನ್ನು ಈ ರೀತಿ ಯೂಸ್ ಮಾಡ್ಕೋಬೋದು, ನಮ್ಮ ಮೈಯನ್ನು ಉಜ್ಜೋದಕ್ಕಾಗುತ್ತೆ ಇದು. ಹಾಗೆಯೇ ಒಳಗಡೆ ಸಿಲ್ವರ್ ಸ್ಕ್ರಬ್ಬರೆಲ್ಲ ಹಾಕಿದ್ರೆ ಪಾತ್ರೆ ಕೂಡ ಉಜ್ಕೋಬೋದು ಅದರಲ್ಲಿ. ಒಂದೊಂದು ಸಲ ನಮ್ಮ ಹತ್ರ ತುಂಬಾ ಪ್ಲಾಸ್ಟಿಕ್ ಕವರ್ಗಳಿರುತ್ತೆ, ಆದರೆ ಅದನ್ನು ಇಡೋದಕ್ಕೆ ತುಂಬಾ ಜಾಗ ಬೇಕಾಗುತ್ತೆ, ಕಸ ಎಲ್ಲ ಎಸೆಯೋದಕ್ಕೆ ಬೇಕಾಗುತ್ತೆ ಅಂತ ಇಟ್ಟಿರ್ತೀವಿ. ಅದನ್ನು ಕೂಡ ನಾವು ಈ ರೀತಿ ಕವರ್ ಒಳಗಡೆ ಹಾಕಿ ಇಡ್ಬೋದು, ತುಂಬ ಸ್ಪೇಸ್ ಏನು ಹಿಡಿಯಲ್ಲ. ನೋಡಿ, ಈ ರೀತಿ ಹಾಕಿ ಇಡೋದ್ರಿಂದ ನಮಗೆ ಸ್ಪೇಸ್ ಉಳಿಯುತ್ತೆ, ಇದರಲ್ಲೇ ಇರುತ್ತೆ ಅದು. ನಮಗೆ ಯಾವಾಗ ಬೇಕೋ ಆವಾಗ ತೆಗೆದು ಯೂಸ್ ಮಾಡ್ಕೋಬೋದು. ಇಲ್ಲ ಅಂದರೆ ಆ ಪ್ಲಾಸ್ಟಿಕ್ ಕವರ್ಗಳಿಗೆ ತುಂಬಾ ಜಾಗ ಬೇಕು. ಈ ಟಿಪ್ಸ್ನ ಫಾಲೋ ಮಾಡಿ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you friends, thanks for watching, thank you.